ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಗಳನ್ನ ಹೊಂದಿರುವಂತಹ ಎಲ್ಲ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ ಈ ತಿಂಗಳು ಹದಿನೈದು ಕೆಜಿ ಅಕ್ಕಿ ಸಿಗ್ತಾ ಇದೆ. ಐದು ಕೆಜಿ ಅಲ್ಲ, ಹತ್ತು ಕೆಜಿ ಅಲ್ಲ, ಹದಿನೈದು ಕೆಜಿ ಒಬ್ಬ ವ್ಯಕ್ತಿಗೆ ಸಿಗ್ತಾ ಇದೆ. ನಿಮ್ಮ ಮನೆಯಲ್ಲಿ ಐದು ಜನ ಇದ್ರೆ ಬರೋಬ್ಬರಿ ನಿಮಗೆ ಎಪ್ಪತ್ತೈದು ಕೆಜಿ ಅಕ್ಕಿ ಸಿಗುವಂತದ್ದು ಈ ತಿಂಗಳು, ಓಕೆನಾ? ಸೊ ಇದನ್ನ ಲೈವ್ ಪ್ರೂಫ್ ಆಗಿ ಕೆ ಎಚ್ ಮುನಿಯಪ್ಪನವರು ಹೇಳಿರುವಂತಹ ಒಂದು ಪೋಸ್ಟ್ ಮುಖಾಂತರ ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸಿ ನಾನು ತಿಳಿಸ್ಕೊಡ್ತೀನಿ. ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಸೊ ಐದು ಕೆಜಿ ಅಕ್ಕಿ ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಐದು ಕೆಜಿ ಅಕ್ಕಿ ಅಥವಾ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಹೋದ್ರೆ ನೀವು ಹದಿನೈದು ಕೆಜಿ ಅಕ್ಕಿನೇ ಇಸ್ಕೊಳ್ಬೇಕು. ಇಲ್ಲಪ್ಪ ಅಂದ್ರೆ ನೀವೇ ಲುಸ್ಕಾನ್, ಅಂದ್ರೆ ನೀವೇ ಲಾಸ್ ಆಗ್ತೀರಾ. ಸರ್ಕಾರ ಕೊಟ್ಟಿರ್ತಕ್ಕಂತಹ ಒಟ್ಟು ಅಕ್ಕಿಯನ್ನ ನೀವು ತೆಗೆದುಕೊಳ್ಳಿ, ಇಲ್ಲಪ್ಪ ಅಂದ್ರೆ ನ್ಯಾಯಬೆಲೆ ಅಂಗಡಿಯವನು ಅದರ ಫಾಯ್ದಾ ತೆಗೆದುಕೊಳ್ತಾನೆ. ನೀವು ಹತ್ತು ಕೆಜಿ ಅಕ್ಕಿ ತೆಗೆದುಕೊಂಡು ಬಂದ್ರೆ ಅಂತ ಅನ್ಕೊಳ್ಳಿ, ಉಳಿದಂತಹ ಐದು ಕೆಜಿ ಅಕ್ಕಿಯನ್ನ ತಾನೇ ಇಟ್ಕೊಳ್ತಾನೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ರು ಕೂಡ ಮಿಸ್ ಮಾಡದೆ ವಿಡಿಯೋನ ಕ್ಲಿಯರ್ ಆಗಿ ಪೂರ್ತಿಯಾಗಿ ತಿಳ್ಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ಕೊಳ್ಬಹುದು. ಈಗ ಅದು ಇದು ಅಂತ ಹೇಳೋದ್ ಬೇಡ, ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಕೆ ಎಚ್ ಮುನಿಯಪ್ಪನವರು ಹೋದ್ ತಿಂಗಳೇನೆ ಹೇಳಿದ್ರು ಫೆಬ್ರವರಿನಲ್ಲಿ, ಸೊ ನಾವ್ ಇನ್ಮೇಲಿಂದ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೇವೆ. ಆದ್ರೆ ಈ ತಿಂಗಳು ಮಾತ್ರ ಹದಿನೈದು ಕೆಜಿ ಅಕ್ಕಿ ಸಿಗತ್ತೆ. ಯಾಕಪ್ಪ ಅಂದ್ರೆ ಹಿಂದಿನ ತಿಂಗಳಲ್ಲಿ ನಮ್ಗೆ ಫೆಬ್ರವರಿ ತಿಂಗಳಲ್ಲಿ ಅಕ್ಕಿ ಹಣ ಬಂದಿಲ್ಲ. ನಿಮಗ್ ಬಹುಶಃ ಗೊತ್ತಿದೆ ಇಲ್ವೋ ಗೊತ್ತಿಲ್ಲ, ಐದು ಕೆಜಿ ಅಕ್ಕಿ ಮಾತ್ರ ಸಿಕ್ಕಿದೆ, ಇನ್ನು ಉಳಿದಂತಹ ಐದು ಕೆಜಿ ಅಕ್ಕಿ ಸಿಕ್ಕಿಲ್ಲ. ನೀವು ಅನ್ಕೊಳ್ಬಹುದು ಹಿಂದಿನ ಕಂತುಗಳಲ್ಲಿ ಕೂಡ ನಮಗೆ ಹಣ ಜಮಾ ಆಗಿಲ್ಲ ಬಿಡಿ ಸರ್ ಸರಿಯಾಗಿ ಅಂತ ಅನ್ಕೊಳ್ಬಹುದು. ಅವುಗಳನ್ನ ಬಿಡಿ, ಇನ್ಮೇಲಿಂದ ಹಣ ನಿಮಗೆ ಅಕ್ಕಿ ಇನ್ನು ಅಕ್ಕಿ ಹಣ ಬರೋದಿಲ್ಲ. ಡೈರೆಕ್ಟ್ ಆಗಿ ಐದು ಕೆಜಿ ಅಕ್ಕಿ ಸಿಗ್ತಾ ಇತ್ತು, ಐದು ಕೆಜಿ ಅಕ್ಕಿಯ ಬದಲಾಗಿ ಹಣ ಏನ್ ಸಿಗ್ತಾ ಇತ್ತಲ್ಲ, ಟೋಟಲಿ ನಿಮಗೆ ಇನ್ಮೇಲಿಂದ ಹತ್ತು ಕೆಜಿ ಅಕ್ಕಿನೇ ಸಿಗುತ್ತೆ, ಆ ಒಂದು ಹಣ ಸಿಗೋದಿಲ್ಲ. ಆದ್ರೆ ಈ ತಿಂಗಳು ಮಾತ್ರ ಹದಿನೈದು ಕೆಜಿ ಅಕ್ಕಿ ಸಿಗತ್ತಂತೆ. ಯಾಕಪ್ಪ ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ಐದು ಕೆಜಿ ಅಕ್ಕಿ ಮಾತ್ರ ಕೊಟ್ಟಿರೋದು, ಯಾವ ಒಂದು ತಿಂಗಳಲ್ಲಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಮತ್ತೆ ಐದು ಕೆಜಿ ಅಕ್ಕಿ ಮಾತ್ರ ಕೊಟ್ಟಿದ್ದಾರೆ. ಹೀಗಾಗಿ ಈ ತಿಂಗಳು ಆ ಒಂದು ಐದು ಕೆಜಿ ಮಿಸ್ ಆಗಿತ್ತಲ್ಲ, ಆ ಒಂದು ಐದು ಕೆಜಿ ಅಕ್ಕಿ ಈ ತಿಂಗಳ ಅಕ್ಕಿ ಹತ್ತು ಕೆಜಿ ಕೊಡ್ಬೇಕಲ್ಲ, ಈ ಒಂದು ಹತ್ತು ಕೆಜಿ ಟೋಟಲಿ ಎರಡು ಕೂಡಿಸಿ ಹದಿನೈದು ಕೆಜಿ ಅಕ್ಕಿಯನ್ನ ನಿಮ್ಮ ನಿಮ್ಮ ಒಂದು ನ್ಯಾಯ ಬೆಲೆ ಅಂಗಡಿ ಅಂಗಡಿಗಳಲ್ಲಿ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ನೀವು ಪಡ್ಕೊಳ್ಳಿಲ್ಲಪ್ಪ ಅಂದ್ರೆ ನೀವು ಮೂರ್ಖರಾಗ್ತೀರಾ. ಸೊ ನಿಮ್ಮಿಂದ ಹಣವನ್ನ ನ್ಯಾಯ ಬೆಲೆ ಅಂಗಡಿಯವರು ತೆಗೆದುಕೊಳ್ತಾರೆ. ಸೊ ಅದಕ್ಕೆ ಹೇಳ್ತಾ ಇದೀನಿ, ಪ್ರತಿಯೊಬ್ರು ಕೂಡ ಮಿಸ್ ಮಾಡದೆ ಹದಿನೈದು ಕೆಜಿ ಅಕ್ಕಿಯನ್ನ ತೆಗೆದುಕೊಳ್ಳೋದನ್ನ ಮರಿಬೇಡಿ. ಈಗಾಗ್ಲೇ ಕೇಂದ್ರ ಸರ್ಕಾರವು ಕೂಡ ಒಪ್ಪಿಕೊಂಡಿದೆ, ಅಲ್ಲಿರುವಂತಹ ಆ ಅಕ್ಕಿಯನ್ನ ದಾಸ್ತಾನು ಇರುವಂತಹ ಕಾರಣಕ್ಕಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ದಾರೆ. ನಮಗೆ ಸುಮಾರು ಎರಡು ವರ್ಷನಾದ್ರೂ ಇದು ಬೇಕಂತ ಕೆ ಎಚ್ ಮುನಿಯಪ್ಪನವರು ಕೇಂದ್ರ ಸಚಿವರ ಹತ್ರನೂ ಕೂಡ ಮಾತನಾಡಿದ್ದಾರೆ. ಸೊ ಅದೆಲ್ಲನೂ ಕೂಡ ಆಗಿದೆ, ಈಗಾಗ್ಲೇ ಎಲ್ಲ ರೆಡಿ ಆಗ್ಬಿಟ್ಟು ಈಗಾಗ್ಲೇ ಆಲ್ರೆಡಿ ಕರ್ನಾಟಕಕ್ಕೆ ದಾಸ್ತಾನು ಮುಖಾಂತರ ಅಕ್ಕಿ ಬಂದಿದೆ.
ಇನ್ನು ನಿಮ್ಮ ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಸಪ್ಲೈ ಹಾಕೊಂಡು ನಿಮ್ಮ ನೀವು ಪಡ್ಕೊಳ್ಬಹುದು. ಪ್ರತಿ ತಿಂಗಳು ಹದಿನೈದನೇ ತಾರೀಕು ಮುಂದ್ಗಡೆ ನಿಮಗೆ ರೇಷನ್ ಅನ್ನ ಕೊಡ್ತಾ ಇರ್ತಾರೆ. ಒಬ್ಬೊಬ್ಬರ ಕಡೆ ಮುಂಚೆನೆ ಕೊಡ್ಬೋದು, ಒಬ್ಬೊಂದ್ ಕಡೆ ಲೇಟ್ ಕೂಡ ಆಗ್ಬೋದು. ಒಟ್ಟಾರೆಯಾಗಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಹದಿನೈದು ಕೆಜಿ ಅಕ್ಕಿಯನ್ನ ಪಡ್ಕೊಳ್ಳೇಬೇಕು. ಒಂದು ವೇಳೆ ನಿಮಗೆ ನ್ಯಾಯಬೆಲೆ ಅಂಗಡಿಯವರು ಕಿರುಕುಳ ಕೊಡ್ತಾ ಇದಾರಂತ ಅನ್ಕೊಳ್ಳಿ. ಸೊ ನಾನು ಲೈವ್ ಪ್ರೂಫ್ ಸಮೇತ ತೋರಿಸ್ತೀನಿ ನಿಮಗೆ, ನಂಬರ್ ಕೂಡ ಕೊಡ್ತೀನಿ ಒಂದು ನಿಮಗೆ. ಇಲ್ಲಿ ಸದ್ಯಕ್ಕೆ ನಾನು ಹೇಳ್ತೀನಿ ಕೇಳಿ, ಇಲ್ಲಿ ಸ್ಕ್ರೀನ್ ಅಲ್ಲಿ ಮೊದಲು ಕೂಡ ತೋರಿಸಿದೀನಿ, ಈಗ ಕೂಡ ತೋರಿಸ್ತಾ ಇದ್ದೀನಿ. ಆ ಹದಿನೈದು ಕೆಜಿ ಅಕ್ಕಿ ವಿತರಣೆ ಈ ತಿಂಗಳು ಅನ್ನಭಾಗ್ಯ ಫಲಾನುಭವಿಗಳಿಗೆ ಹದಿನೈದು ಕೆಜಿ ಅಕ್ಕಿ ವಿತರಣೆ. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಈ ತಿಂಗಳು ಪ್ರತಿ ಫಲಾನುಭವಿಗಳಿಗೆ ಹತ್ತು ಕೆಜಿ ಅಕ್ಕಿಯನ್ನು ನೀಡಲ ನೀಡುವುದರೊಂದಿಗೆ ಫೆಬ್ರವರಿ ತಿಂಗಳ ಅಂದ್ರೆ ಹೋದ ತಿಂಗಳದು ಐದು ಕೆಜಿ ಅಕ್ಕಿಯನ್ನ ಸೇರಿಸಿ ಈ ತಿಂಗಳು ಹದಿನೈದು ಕೆಜಿ ಅಕ್ಕಿಯನ್ನ ವಿತರಿಸಲು ತೀರ್ಮಾನಿಸಲಾಗಿದೆ. ತಿಳಿತಾ? ಸೊ ಈ ತಿಂಗಳು ಹದಿನೈದು ಕೆಜಿ ಅಕ್ಕಿಯನ್ನ ನಿಮ್ಮ ನಿಮ್ಮ ಕಾ ಒಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಕೊಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ಸದಸ್ಯನಿಗೆ ಹದಿನೈದು ಕೆಜಿ ಅಕ್ಕಿ, ನಿಮ್ಮ ಮನೆಯಲ್ಲಿ ಎಷ್ಟು ಎಷ್ಟು ಜನ ಸದಸ್ಯರಿರ್ತೀರಿ ಸೊ ಅಷ್ಟು ನೀವು ಅಕ್ಕಿಯನ್ನ ಪಡ್ಕೊಳ್ಬಹುದಾಗಿರತ್ತೆ. ನೋಡಿ, ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ತ ಅಂತ ಅನ್ಕೊಳ್ತೀನಿ. ಇನ್ನು ನಿಮಗೆ ಏನಾದ್ರೂ ನ್ಯಾಯಬೆಲೆ ಅಂಗಡಿಗಳಲ್ಲಿ ನೀವು ಇರ್ತಕ್ಕಂತಹ ಅಂದ್ರೆ ನೀವು ರೇಷನ್ ಅನ್ನ ತೆಗೆದುಕೊಳ್ತಾ ಇರ್ತೀರಿ, ಆ ಒಂದು ಅಂಗಡಿಗಳಲ್ಲಿ ನಿಮ್ಗೆ ಐದು ಕೆಜಿ ಅಕ್ಕಿನೇ ಕೊಡ್ತಾ ಇದಾರೆ ಈ ತಿಂಗಳು, ಅಥವಾ ಹತ್ತು ಕೆಜಿ ಅಕ್ಕಿ ಮಾತ್ರ ಕೊಡ್ತಾ ಇದಾರೆ, ಇನ್ನು ಐದು ಕೆಜಿ ಮಿಸ್ ಮಾಡ್ತಾ ಇದಾರೆ ಅಂತ ಅನ್ಕೊಳ್ಳಿ, ಅವರೇ ಹೊಡ್ಕೊಳ್ತಾ ಇರ್ತಾರೆ. ಹೀಗಾಗಿ ನೀವು ಒಂದ್ ಕೆಲಸ ಮಾಡ್ಬೇಕಾಗತ್ತೆ. ಇದು ಒಬ್ಬರಿಗಾಗೋದಿಲ್ಲ, ಬಹಳಷ್ಟು ಜನ ಕಡೆ ಆಗ್ತಾ ಇರ್ತದೆ, ಬಹಳಷ್ಟು ಜನ ನ್ಯಾಯಬೆಲೆ ಅಂಗಡಿಯಲ್ಲಿ ಆಗ್ತಾ ಇರತ್ತೆ. ಯಾಕಂದ್ರೆ ಮುಖ್ಯವಾಗಿ ಈ ತಿಂಗಳಲ್ಲೇ ಆಗ್ತಾ ಇರತ್ತೆ. ಯಾಕಂದ್ರೆ ಹೆಚ್ಚಿನ ಅಕ್ಕಿಯನ್ನ ಕೊಡ್ತಾ ಹೋದ್ರೆ ಜನರು ಏನ್ ಮಾಡ್ತಾರೆ, ನಮ್ಗೆ ಹತ್ತು ಕೆಜಿನೇ ಕೊಟ್ರೆ ಸಾಕಪ್ಪ ಅಂತ ಹೇಳ್ಬಿಟ್ಟು ಅದನ್ನೇ ತೆಗೆದುಕೊಂಡು ಹೋಗ್ತಾರೆ, ಇನ್ನು ಐದು ಕೆಜಿ ಬಗ್ಗೆ ವಿಚಾರ ಮಾಡೋದಿಲ್ಲ. ಸೊ ನೀವು ಅಕ್ಕಿಯನ್ನ ತೆಗೆದುಕೊಂಡು ಅದನ್ನ ಏನೋ ಯೂಸ್ ಮಾಡಿ ಮತ್ತೊಬ್ಬರಿಗೆ ಕೊಡಿ, ಆದ್ರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಇಡ್ಲಿಕ್ಕೆ ಹೋಗ್ಬೇಡಿ. ಸೊ ಅದು ಸರ್ಕಾರ ನಿಮಗೋಸ್ಕರ ಕೊಟ್ಟಿರ್ತಕ್ಕಂಥದ್ದು, ಅದು ಇನ್ನೊಬ್ಬರಿಗೆ ಕೊಡ್ಲಿಕ್ಕೆ ಹೋಗ್ಬೇಡಿ. ಇನ್ನು ಬಡ ವ್ಯಕ್ತಿಗಳಿಗೆ ಹೋಗಿ ಕೊಡಿ, ನಡೆಯತ್ತೆ, ಅವ್ರಿಗೇನೋ ಹೆಲ್ಪ್ ಆದಂಗ ಆಗತ್ತೆ. ಆದ್ರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಇಟ್ಲಿಕ್ಕೆ ಹೋಗ್ಬೇಡಿ. ನಿಮಗೇನಾದ್ರೂ ಕಿರುಕುಳ ಕೊಡ್ತಾ ಇದ್ರೆ ನ್ಯಾಯಬೆಲೆ ಅಂಗಡಿ ಅವನು, ಅಥವಾ ಇದೇ ಸ ಒಂದು ಸ ಅಂದ್ರೆ ಇದೇ ವಿಷಯಕ್ಕಷ್ಟೇ ಅಲ್ಲ, ಬೇರೆ ಬೇರೆ ವಿಷಯಗಳಿಗೂ ಕೂಡ ನಿಮಗೆ ಕಿರುಕುಳ ಕೊಡ್ತಾ ಇದ್ರೆ, ಸರಿಯಾಗಿ ನಿಮಗೆ ವ್ಯವಹಾರ ಕೊಡ್ತಾ ಇಲ್ಲ, ನೀವು ಹೋದ ತಕ್ಷಣ ನಾಳೆ ಬನ್ನಿ ನಾಡ್ದು ಬನ್ನಿ, ಈ ರೀತಿ ಏನಾದ್ರೂ ಕಿರುಕುಳ ಆಗ್ತಾ ಇದ್ರೆ ನೀವು ಒಂದ್ ಕೆಲಸ ಮಾಡ್ಕೊಳ್ಬಹುದು. ಇಲ್ಲಿ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇದೆ ನೋಡಿ number one eight double zero four two five nine three double three nine. ಇನ್ನೊಂದ್ಸಾರಿ ಹೇಳ್ತೀನಿ, one eight double zero four two five nine double three nine. ಈ ಒಂದು ನಂಬರ್ಗೆ ಕರೆ ಮಾಡಿ ನಿಮ್ಮ ಲೊಕೇಶನ್ ಅನ್ನ ಹೇಳಿ, ನಿಮ್ಮ ಒಂದು ಯಾವ ನ್ಯಾಯಬೆಲೆ ಅಂಗಡಿಯಲ್ಲಿ ಹೇಳ್ತೀರಿ ಆ ಒಂದು ಏರಿಯಾ ಒಂದು ಹೆಸರನ್ನ ಹೇಳಿ. ಅವ್ರೇನ್ ಮಾಡ್ತಾರೆ ಮೇಲಧಿಕಾರಿಗಳು, ಇಲ್ಲಿ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತಹ ಆಹಾರ ಇಲಾಖೆಗೆ ಒಂದು ಸೂಚನೆಯನ್ನ ಕಳಿಸ್ತಾರೆ, ಇಲ್ಲಿರ್ತಕ್ಕಂತಹ ನ್ಯಾಯಬೆಲೆ ಅಂಗಡಿಯಲ್ಲಿ ಈ ರೀತಿ ನಡೀತಾ ಇದೆ, ಅದನ್ನ ಸರಿಪಡಿಸ್ಕೊಳ್ಳಿ ಅಂತ ಹೇಳಿದಾಗ ಅವರು ಇಲ್ಲಿ ಆನ್ the spot ಸ್ಥಳಕ್ಕೆ ಬಂದು ವ್ಯವಹಾರವನ್ನು ಮುಗಿಸ್ತಾರೆ, ಅಥವಾ ಫೋನ್ ಕಾಲ್ ಮುಖಾಂತರ ಅದಕ್ಕೆ ವ್ಯವಹಾರನ ಬಗೆಹರಿಸ್ತಾರೆ. ಸೊ ಒಟ್ಟಾರೆಯಾಗಿ ನಿಮಗೆ ಸಿಗ್ಬೇಕಂತದ್ದು ನ್ಯಾಯ ಸಿಗ್ಲೇಬೇಕು. ಸೊ ನೀವು ಏನು ಆ ಒಂದು ಅಕ್ಕಿಯನ್ನ ನೀವು ಪಡಿಬೇಕಂತ ಹೇಳ್ಬಿಟ್ಟು ಈ ಒಂದು ಮುಖ್ಯವಾಗಿ ಏನೇ ಕಿರುಕುಳ ಕೊಟ್ರು ಈ ಒಂದು ನಂಬರ್ ಅದಕ್ಕೋಸ್ಕರನೇ ಕೊಟ್ಟಿರುವಂತದ್ದು, ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತಿಳಿಸಿ. ಓಕೆನಾ? ಇಷ್ಟು ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು ನಾನು ಅಪ್ಡೇಟ್ ಅನ್ನ. ಹದಿನೈದು ಕೆಜಿ ಅಕ್ಕಿಯನ್ನೇ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಇದು ನಾನು ಮುಖ್ಯವಾಗಿ ತಿಳಿಸ್ಕೊಡ್ಬೇಕಾಗಿತ್ತು, ತಿಳಿಸಿದೀನಿ. ಸೊ ಏನೇ ಕ್ವಶನ್ಸ್ ಕ್ವೈರೀಸ್ ಕೇಳೋದಿದ್ರು ಸಹಿತ, ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಬಹುದು, ನಾನು ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.